ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಶ್ರೇಷ್ಠಗೆ ಕಂಡೀಷನ್ ಹಾಕ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠನೇ ಭಾಗ್ಯಗೆ ಲೈನ್ ಎಳೆದಿದ್ರೆ ಲಕ್ಷ್ಮಣ ರೇಖೆಯನ್ನು ಹಾಕ್ಬಿಟ್ರೆ, ಹಾಗಿದ್ರೆ ಇಲ್ಲಿ ಕುಸುಮ ಭಾಗ್ಯ ಇಬ್ಬರು ಕೂಡ ಆಲ್ರೆಡಿ ಶ್ರೇಷ್ಠಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗಿದ್ರೆ ಪೂಜೆ ಯಾವುದೇ ವಿಘ್ನ ಇಲ್ಲದೆ ನಡೀತಾ ಏನಾಯಿತು ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಆ ಮನೆ ಅತಿಥಿಯಾಗಿದ್ದಾರೆ. ಈ ಕಡೆ ಕುಸುಮ ಅವರು ಭಾಗ್ಯ ಮತ್ತು ಸೇರಿಕೊಂಡು ಇಡೀ ಮನೆಯವ್ರ ಜೊತೆ ಶ್ರೇಷ್ಠನ ಮನೆಯಿಂದ ಒದ್ದೋಡಿಸ್ಬೇಕು ಅಂತ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಶ್ರೇಷ್ಠಗೆ ಇನ್ನೆಲ್ಲವಾಗಿ ಕಾಟ ಕೊಡ್ತಿದ್ದಾರೆ. ಇಲ್ಲಿ ಶ್ರೇಷ್ಠಾಗಿ ಮನೆ ಕೆಲಸ ಮಾಡೋದ್ರಲ್ಲಿ ಸಾಕು ಸಾಕಾಗೋಗಿದೆ. ಈ ಕಡೆ ಕುಸುಮ ಅವರು ಮೇಲ್ನೋಟಕ್ಕೆ ನನ್ನ ಸೊಸೆ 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 ಅಂತ ಹೇಳ್ತಾನೆ ಶ್ರೇಷ್ಠನ ಹಳ್ಳಕ್ಕೆಡುತ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಎಲ್ಲ ಗೊತ್ತಾಗ್ತಿದ್ರು ಕೂಡ ತಾಂಡವ್ಗೋಸ್ಕರ ಅಲ್ಲಿ ಕುಸುಮವ್ರ ಮುಂದೆ ಸೋಲ್ಬಾರ್ದು, ಗೆಲ್ಲಬೇಕು, ಆ ಮನೆ ಸೊಸೆ ಅನ್ಸ್ಕೋಬೇಕು ಭಾಗ್ಯ ಮುಂದೆ ಅನ್ನೋ ಕಾರಣಕ್ಕೆ ಎಲ್ಲವನ್ನ ಕೂಡ ಸಹಿಸ್ಕೊಂಡು ಮಾಡ್ತಿದ್ದಾರೆ. ಈ ಕಡೆ ತಾಂಡವಂತೂ ಎಕ್ರಾಡ್ಬಿಡ್ತಾರೆ ಈ ಕಡೆ ಶ್ರೇಷ್ಠ ಮೇಲೆ. ಈ ಕಡೆ ಶ್ರೇಷ್ಠ ಹೋಗಿದೆ, ನನಗೆ ಸಾಕು ಸಾಕಾಗೋಗಿದೆ ತಾಂಡವ್ ಅಂತ ಹೇಳ್ತಿದ್ರೆ, ಏನು ಸಾಕಾಗೋಗೋದು ನಿನಗೆ, ನನಗೆ ತಲೆ ಕೆಟ್ಟು ಹೋಗಿದೆ, ನನ್ನ ತಲೆ ತಿನ್ನೋಕೆ ಬರಬೇಡ ಅಂತ ಹೇಳ್ತಿದ್ದಾರೆ. ಶ್ರೇಷ್ಠನೇ ಮನೆಯಿಂದ ರೂಮಿಂದ ಓಡಿಸಿ ಬಾಗಿಲು ಹಾಕೋತಾರೆ. ಪೂಜಾ ಮತ್ತು ಸುಂದ್ರಿ ಕೈಗೆ ಸಿಕ್ಕಂತ ಶ್ರೇಷ್ಠ ಫುಲ್ ರೋಸ್ಟ್ ಆಗಬೇಕಾಗಿರ್ತದೆ. ತದ ನಂತರ ಈ ಕಡೆ ಕುಸುಮ ಅವ್ರು ಬಂದಿದ್ದೆ ಬೆಳಿಗ್ಗೆ ನಾಲ್ಕು ಗಂಟೆ ಜಾವಕ್ಕೆ ಎದ್ದೇಳಬೇಕು, ಅಡುಗೆ ಮನೆ ಕೆಲಸ ಮುಗಿಸಿ ಮಲ್ಕು ಅಂತ ಹೇಳಿ, ನಾಳೆ ಪೂಜೆ ಇದೆ, ತುಂಬ ಕೆಲಸ ಇರುತ್ತೆ ಅಂತ ಹೇಳ್ತಾರೆ. ಈ ಕಡೆ ಪೂಜಾ ಸುಂದ್ರಿ ಹೋಗಿದೆ ನಾಲ್ಕು ಗಂಟೆ ರಾತ್ರಿಗೆ ಶ್ರೇಷ್ಠನೇ ಎಬ್ಸಿದ್ರೆ ಅಲ್ಲಿ ಆಲ್ರೆಡಿ ಸಂಪ್ ಆಫ್ ಮಾಡಿಬಿಡ್ತಾರೆ ಶ್ರೇಷ್ಠ. ಬಟ್ ಸಂಪ್ ಆಫ್ ಮಾಡಿದ್ರೇನು ಟ್ಯಾಂಕ್ ಇಲ್ವಾ, ಸಂಪಲ್ಲೇ ನೀರು ತೊಗೊಂಡು ಸ್ನಾನ ಮಾಡು ಅಂತ ಹೇಳಿ ಕೊಟ್ಟರೆ ಈ ಕಡೆ ಭಾಗ್ಯ ಆಲ್ರೆಡಿ ಸಂಪನ್ನು ಆನ್ ಮಾಡಿರ್ತಾರೆ. ಆ ವಿಷಯ ಶ್ರೇಷ್ಠಗೆ ಗೊತ್ತಾಗ್ತದಾಗೆ ಅವಳು ಕೂಡ ಹೋಗಿ ಬಿಸಿನೀರಲ್ಲಿ ಬೆಚ್ಚಗೆ ಸ್ನಾನ ಮಾಡಿಕೊಂಡ್ರೆ ಅಲ್ಲೇ ಇರ್ತಕ್ಕಂಥ ಸುಂದ್ರಿ ಮತ್ತು ಪೂಜಾ ಇಬ್ಬರು ಕೂಡ, ಏನಮ್ಮ ಇದು, ಅತ್ತೆ ಏನು ಹೇಳಿದ್ದು, ಇವತ್ತು ಪೂಜೆ ಇದ್ರೆ ತಣ್ಣೀರಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿದ್ರೆ ಬಿಸಿನೀರಲ್ಲಿ ಸ್ನಾನ ಮಾಡ್ತಿದ್ಯಾ, ಇರು ಹೇಳ್ತೀನಿ ಅಂದಾಗ, ಇಲ್ಲ ಅಪ್ಪ ನಾನು ತಣ್ಣೀರಲ್ಲೇ ಸ್ನಾನ ಮಾಡಿದ್ದು ಅಂತ ಶ್ರೇಷ್ಠ ಹೇಳ್ತಿದ್ರೆ ನಮಗೆ ನಾಟಕ ಮಾಡ್ತಿದ್ಯಾ, ನಮ್ಮನ್ನೇ ಫೂಲ್ ಮಾಡೋಕೆ ಟ್ರೈ ಮಾಡ್ತಿದ್ಯಾ, ತಣ್ಣೀರಲ್ಲಿ ಸ್ನಾನ ಮಾಡಿದ್ರೆ ಎಲ್ಲಮ್ಮ ಹೊಗೆ ಬರುತ್ತೆ ಅಂತ ಸುಂದ್ರಿ ಮತ್ತು ಪೂಜಾ ಹೇಳಿದ್ದೆ. ಕುಸುಮ ಅವ್ರನ್ನ ಕರೀತಾರೆ, ನೋಡಿ ಅತ್ತೆ ನೀವು ತಣ್ಣೀರಲ್ಲಿ ಸ್ನಾನ ಮಾಡು ಅಂತ ಹೇಳಿದ್ರೆ ಶ್ರೇಷ್ಠ ಬಿಸಿನೀರಲ್ಲಿ ಸ್ನಾನ ಮಾಡಿದಾಳೆ ಅಂತ. ಇಲ್ಲ ಅತ್ತೆ ನಾನು ತಣ್ಣೀರಲ್ಲೇ ಮಾಡಿದ್ದು ಅಂತಿದ್ರೆ ಈ ಕಡೆ ನಿಜವಾಗ್ಲೂ ಹೇಳು, ನನಗೆ ಗೊತ್ತಾಗುತ್ತೆ ನೀನು ತಣ್ಣೀರಲ್ಲಿ ಮಾಡಿದ್ಯೋ ಬಿಸಿನೀರಲ್ಲಿ ಮಾಡಿದ್ಯೋ ಅಂತ, ನಾಟಕ ಮಾಡಬೇಕಾಗಿಲ್ಲ, ಹೋಗಿ ತಣ್ಣೀರಲ್ಲಿ ಮಾಡು ಅಂದಾಗ ಅದು ಅತ್ತೆ ಆಗೋದಿಲ್ಲ ನನಗೆ ತಣ್ಣೀರು ಅಂದಾಗ ಅದೆಲ್ಲ ಇಲ್ಲ, ಮನೆ ಸೊಸೆ ಅಂದರೆ ಏನು ಸುಲಭ ಅಂತ ಅಂದ್ಕೊಂಡ್ಬಿಟ್ಟಿದೆ. ಇವತ್ತು ಪೂಜೆ ಇದೆ, ಪೂಜೆ ಇದ್ದ ಮೇಲೆ ನೀನು ಮಡಿಯಾಗಿ ತಣ್ಣೀರಲ್ಲೇ ಸ್ನಾನ ಮಾಡಿ ಬರಬೇಕೇ ಹೊರತು ಈ ರೀತಿಯೆಲ್ಲ ಬಿಸಿನೀರಲ್ಲಿ ಮಾಡ್ಕೊಂಡು ಬರುವಾಗಿಲ್ಲ, ಹೋಗು ಮಾಡಿ ಹೋಗು ಅಂದಾಗ ಇಲ್ಲ ಅತ್ತೆ ಇನ್ಮುಂದೆ ಮಾಡ್ತೀನಿ, ಇದು ಒಂದು ಬಾರಿ ಕ್ಷಮಿಸ್ಬಿಡಿ ಅಂದಾಗ ಅದೆಲ್ಲ ಸಾಧ್ಯ ಇಲ್ಲ. ಈಗ ಸ್ನಾನ ಮಾಡ ಆಯ್ತತೆ ಅಂದಾಗ ಸ್ನಾನ ಮಾಡಿದ್ರೆ ಮಗದೊಮ್ಮೆ ಹೋಗಿ ಸ್ನಾನ ಮಾಡುವ ಅಷ್ಟೇ ಅಂತ ಹೇಳಿ ಇಲ್ಲಿ ಪೂಜಾ ಮತ್ತು ಸುಂದ್ರಿಗೆ ಅವ್ಳ ತಲೆ ಮೇಲೆ ತಣ್ಣೀರು ಹಾಕಿ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಇನ್ನೇನು ಮಾಡೋ ಕರ್ಮ ಕಾಂಡಕ್ಕೆ ಸುಮ್ಮನೆ ಆಗಲೇಬೇಕಾಗತ್ತೆ, because ಅವಳ ಪರಿಸ್ಥಿತಿ ಆಗಿದೆ, ತಾಂಡವನ ಪಡ್ಕೋಬೇಕಾಗಿದೆ. ನಂತರ ಇವತ್ತು ಪೂಜೆ ಇರೋದ್ರಿಂದಾಗಿ ಡೈನಿಂಗ್ ಟೇಬಲ್ ಮೇಲೆ ಕುಸುಮರ್ ಕೂತ್ಕೊಂಡಿದ್ದೆ. ಎಲ್ರಿಗೂ ಇವತ್ತು ಫಲಹಾರ, ಯಾರು ಕೂಡ ಊಟ ತಿಂಡಿ ಮಾಡಬಾರ್ದು ಪೂಜೆ ಆಗೋ ತನಕ. ಏ ಶ್ರೇಷ್ಠ ನೀನು ಅಷ್ಟೇ ಕದ್ದು ಗಿದ್ದು ಮಾಡಿ ಇಟ್ಬಿಟ್ಟಿಯಾ ಅಂತ ಹೇಳಿ ಬಾಳೆಹಣ್ಣನ್ನು ಕೊಡ್ತಾರೆ. ನಂತರ ಈ ಕಡೆ ಭಾಗ್ಯ ಇರ್ತಾರೆ. ಅಲ್ಲಿಗೆ ಸು ಸುನಂದ್ ಅವ್ರು ಬಂದಿದ್ದೆ ಬೆಳ್ಳಿ ಸಾಮಾನನ್ನ ಕೊಟ್ಟು, ನೋಡು ಭಾಗ್ಯ, ಇದರಲ್ಲೇ ದೇವರ ನೈವೇದ್ಯವನ್ನ ತಯಾರಿಸು ಅಂದಾಗ ಸರಿ ಆಯ್ತು ಅಂತ ಹೇಳಿ ಭಾಗ್ಯ ನೈವೇದ್ಯವನ್ನ ತಯಾರ್ಸಕ್ ಹೋಗ್ತಾ ಇದ್ರೆ ಈ ಕಡೆ ತಾಂಡವ್ ಎಲ್ಲಿಗೆ ಹೋಗ್ತಿದ್ಯಾ ಭಾಗ್ಯ? ಇದನ್ನೆಲ್ಲ ಮನೆ ಸೊಸೆ ಮಾಡಬೇಕು, ನೀನಲ್ಲ. ಈ ಮನೆ ಅತಿಥಿ ನೀನು. ಅಮ್ಮನೇ ಹೇಳಲಿಲ್ವಾ ನೀನು ಈ ಮನೆ ಅತಿಥಿ ಅಂತ? ಯಾವುದೇ ಕಾರಣಕ್ಕೂ ಪೂಜೆಯ ನೈವೇದ್ಯ ಕೂಡ ನಿನ್ನಿಂದ ಆಗ್ಬಾರ್ದು ಅಂತಂದ್ರೆ ಏನ್ ಮಾತಾಡ್ತಿದ್ಯಾ ತಾಂಡವ್ ಅಂದಾಗ, ಹೌದಲ್ವಮ್ಮ, ಮನೆ ಸೊಸೆ ತಾನೇ ಇದನ್ನೆಲ್ಲ ಮಾಡಬೇಕು. ಮನೆ ಸೊಸೆ ಶ್ರೇಷ್ಠ ಅಂದಮೇಲೆ ಶ್ರೇಷ್ಠನೇ ಇದನ್ನೆಲ್ಲ ಮಾಡ್ತಾಳೆ ಅಂದ ತಕ್ಷಣ ಶ್ರೇಷ್ಠನೇ ಶಾಕ್ ಆಗ್ತದಾಳೆ. ಏನಪ್ಪ ಇದು, ಆರಾಮಾಗಿರೋಣ ಅನ್ಕೊಂಡ್ರೆ ಬಂದು ನನ್ನ ತಲೆಗೆ ಕಟ್ತಿದಾರಲ್ಲ ಅಂತ. ಈ ಕಡೆ ಸುನಂದ್ ಅವರು ಭಾಗ್ಯ ಇಬ್ರು ಕೂಡ ಏನ್ ಮಾತಾಡ್ತಿದ್ರ ನೀವು? ಇದು ಪೂಜೆ, ಶ್ರೇಷ್ಠಾಗೆ ಅಡುಗೆ ಕಾಫಿನೇ ನೆಟ್ಟಿಗೆ ಮಾಡೋಕ್ ಬರಲ್ಲ, ನೈವೇದ್ಯನ ಸರಿಯಾಗಿ ಮಾಡೋಕ್ಕಾಗತ್ತಾ, ಪೂಜೆ ಸರಿಯಾಗಿ ಮಾಡೋಕ್ಕಾಗತ್ತಾ? ಪೂಜೆಲಿ ಆ ರೀತಿ ಎಲ್ಲ ಒಂದು ತೊಡಕೆಲ್ಲ ಆಗಬಾರ್ದು, ನಾನೇ ಮಾಡ್ತೀನಿ ಅಂದಾಗ ನೀನೇನು ಮಾಡೋದು? ನೀನು ಈ ಮನೆ ಅತಿಥಿ ಅಷ್ಟೇ, ನೀನೇ ಈ ಮನೆ ಸೊಸೆ ಅಲ್ಲ, ನನ್ನ ಹೆಂಡತಿ ಅಲ್ಲ. ಅಂದಮೇಲೆ ಸೊಸೆ ಇದನ್ನು ಮಾಡಬೇಕು ಅಂದಮೇಲೆ ಶ್ರೇಷ್ಠ ಮಾಡಬೇಕು, ಶ್ರೇಷ್ಠ ಮಾಡ್ತಾಳೆ ಅಷ್ಟೆ. ಅವಳಿಗೆಲ್ಲ ಕೂಡ ಬರುತ್ತೆ, ಅವಳು ನಿನಗಿಂತ ನೂರು ಪಟ್ಟು ಬೆಟರ್ ಇದ್ದಾಳೆ, ಯಾಕೆ ಅವಳಿಗೆ ಬರೋದಿಲ್ಲ? ಅವಳಿಗೆ ಎಲ್ಲ ಕೂಡ ಬರತ್ತೆ, ಶ್ರೇಷ್ಠ ಮಾಡ್ತಾಳೆ ಅಂತ ಹೇಳ್ತಿದ್ದಾಗ ಈ ಕಡೆ ಸರಿ ಆಯಿತು, ನೀನು ಅಂದಂಗೆ ಆಗಲಿ, ಆದರೆ ಒಂದು ಚೂರು ಹೆಚ್ಚು ಕಡಿಮೆ ಆದರೂ ನಾನು ಸುಮ್ಮನಿರುವುದಿಲ್ಲ ಪೂಜಾ ವಿಶ್ವದಲ್ಲಿ ಅಂತ ಕುಸುಮೋರು ಹೇಳ್ತಾರೆ. ನಂತರ ನೋಡು ಶ್ರೇಷ್ಠ, ನಂಗೆ ತುಂಬ ಚೆನ್ನಾಗೊತ್ತು, ಎಂತೆಂಥ ಬಿಸ್ನೆಸ್ ಮೀಟಿಂಗ್ನ ಮಾಡಿಲ್ಲ ನೀನು, ಅಂಥದ್ರಲ್ಲಿ ಇದು ಯಾವ್ದಿದು ಸಣ್ಣ ವಿಷಯ, ಖಂಡಿತ ಇದನ್ನು ತುಂಬ ಚೆನ್ನಾಗಿ ಮಾಡ್ತೀಯ ನೀನು ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ತಾಂಡವಿಂದನೇ ಶ್ರೇಷ್ಠ ಹೋಗಿದೆ. ಏನು ಮಾಡಿದೆ ತಾಂಡವ್, ನಿನ್ನೆಯಿಂದ ಅವ್ರಿಗೆ ಎಷ್ಟೆಲ್ಲ ಕಾಟ ಕೊಟ್ಟಿದ್ದಾರೆ, ಇವತ್ತು ಒಂದಿನ ರೆಸ್ಟ್ ತಗೊಳ್ಳೋಣ ಅಂದರೆ ಇದನ್ನು ಕೂಡ ಬಂದು ನನ್ನ ತಲೆಗೆ ಕಟ್ಟಿದ್ಯಲ್ಲ ಅಂದಾಗ ನನಗೂ ಕೂಡ ಗೊತ್ತಿದೆ ಶ್ರೇಷ್ಠ, ಎಲ್ರಿಗೂ ಎಲ್ಲರೂ ಸೇರ್ಕೊಂಡು ನಿನ್ಗೆ ಎಷ್ಟು ಕಾಟ ಕೊಡ್ತಿದ್ದಾರೆ ಅಂತ. ನಾನು ಕೂಡ ಇದನ್ನೆಲ್ಲ ಮಾಡ್ತಿರೋದೇ ನಮ್ಮ ಒಳ್ಳೇದಕ್ಕೋಸ್ಕರ. ನೀನು ಆ ಶ್ರೇ ಭಾಗ್ಯಗಿಂತ ಬೆಟರ್ ಅಂತ ತೋರಿಸೋದಕ್ಕೆ ಇದಕ್ಕಿಂತ ಒಳ್ಳೆ ಸಮಯ ನಿನಗೆ ಸಿಗೋದಿಲ್ಲ. ಅಮ್ಮನ ಮುಂದೆ ನೀನು ಎಲ್ಲ ಕೂಡ ಅಚ್ಚುಕಟ್ಟಾಗಿ ಮಾಡಿ ಬೆಸ್ಟು ಸೊಸೆ ಅಂತ ಅನ್ನಿಸ್ಕೋಬೇಕು. ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇದೆಲ್ಲ ನಿನ್ನಿಂದ ಆಗತ್ತೆ. ಪೂಜೆಯನ್ನು ದೊಡ್ಡ ವಿಷಯನ ಎಂತೆಂಥ ಮೀಟಿಂಗ್ನ ಹ್ಯಾಂಡಲ್ ಮಾಡಿದ್ಯಾ ನೀನು, ಅದರಲ್ಲಿ ಇದು ಯಾವ ವಿಷಯ ಅಂತಾಗ ಸುಮ್ಮನಿರು ತಾಂಡವ್ ನೀನು ಅಂತ ಸಿಟ್ಟಿಗೆದ್ದು ಶ್ರೇಷ್ಠ ಅಲ್ಲಿಂದ ಹೋದರೆ ಈ ಕಡೆ ಅಡುಗೆ ಮನೆಗೆ ಹೋಗಿ ನೈವೇದ್ಯ ಮಾಡಕ್ಕೆ ಹೋದರೆ ಅಲ್ಲಿಗೆ ಭಾಗ್ಯ ಬರ್ತಾರೆ. ಭಾಗ್ಯ ಬಂದಿದ್ದೆ, ಏನು ಮಾಡ್ತಿದ್ಯಾ ಶ್ರೇಷ್ಠ ನೀನು, ನಿನಗೆ ಬರುವುದಿಲ್ಲ ನಾನೇ ಮಾಡ್ತೀನಿ ಅಂತ ದೂರ ಹೋಗು, ನೀನು ಯಾಕೆ ಬರ್ತಿದ್ಯಾ, ಇದನ್ನು ನಾನು ಮಾಡಬೇಕಾಗಿರೋದು ನಾನೇ ಮಾಡ್ತೀನಿ ಅಂತ ಒಂದು ಲಕ್ಷ್ಮಣ ರೇಖೆನ ಹಾಕೇ ಬಿಡ್ತಾಳೆ. ಯಾವುದೇ ಕಾರಣಕ್ಕೂ ಇದನ್ನು ದಾಟಿ ನೀನು ಒಳಗಡೆ ಬರಕೂಡ್ದು.
ಏನು ಅನ್ಕೊಂಡಿದ್ಯಾ ನೀನು? ನಾನು ಎಂಥ ಟಾಪ್ ಒನ್ ಕಾಲೇಜಲ್ಲಿ ಎಂಥ ಟಾಪರ್ ಆಗಿ ಪಾಸ್ ಆಗಿರೋಳು, ನನ್ನ ಮುಂದೆ ನೀನು ಯಾವ ಲೆಕ್ಕ? ಹಾಂ, ನಾನು ಓದಿರೋದ್ರ ಮುಂದೆ ಇದೆಲ್ಲ ಒಂದು ಕೆಲಸನೇ ಅಲ್ಲ. ದೇವ್ರಿಗೆ ನೈವೇದ್ಯ ಮಾಡೋದು ಅಷ್ಟು ದೊಡ್ಡ ಕೆಲಸನ? ನನಗೆ ಮಾಡೋದು ತುಂಬ ಚೆನ್ನಾಗಿ ಗೊತ್ತದೆ. ನೀನು ಯಾವುದಕ್ಕೂ ಮೂಗು ತೋರಿಸ್ದೆ ದೂರ ಇದ್ದರೆ ಒಳ್ಳೇದು ಅಂತಾರೆ. ನೋಡು ಶ್ರೇಷ್ಠ, ಇದು ಪೂಜೆ, ಯಾವುದೇ ಕಾರಣಕ್ಕೂ ನೀನು ಒಂದು ಚೂರೇ ಎಡ್ವರ್ಟ್ ಮಾಡಿದ್ರು ಖಂಡಿತ ನಾನಂತೂ ಸುಮ್ಮನಿರುವುದಿಲ್ಲ ಅಂತಾರೆ. ಈ ಕಡೆ ಸು ಭಾಗ್ಯವರು ಅಕ್ಕಪಕ್ಕದವ್ರ ಮನೆಯವ್ರನ್ನ ಕರಿಬೇಕಾಗಿದೆ. ಮೊಮ್ಮಕ್ಕಳಿಗೆ ಬಾಳೆ ಗೊನೆ ತರೋ ಕೆಲಸನ ಹೇಳ್ತಿದ್ರೆ ಸುನಂದವ್ರು ಬಂದಿದ್ದೆ ಏನು ಅನ್ಕೊಂಡಿದ್ರ ಕುಸುಮ ಅವ್ರೆ? ನನ್ನ ಮಗಳನ್ನ ಇದೇ ರೀತಿ ಅತಿಥಿ ಅತಿಥಿ ಅಂದಿನ ಒಂದಿನ ಅತಿಥಿನೇ ಆಗ್ಬಿಡ್ತಾಳಲ್ವ? ಇದನ್ನೆಲ್ಲ ನೋಡ್ತಿದ್ರೆ ನನ್ಗೆ ಅದೇ ರೀತಿ ಅನ್ನಿಸ್ತದೆ. ಮನೆ ಸೊಸೆ ಮಾಡಬೇಕಾಗಿರೋ ನೈವೇದ್ಯ ಪೂಜೆ ಎಲ್ಲವನ್ನ ಕೂಡ ಯಾರೋ ಶ್ರೇಷ್ಠ ಮಾಡ್ತಾಳೆ ಅಂದರೆ ಏನು ಅರ್ಥ ಅಂತ ಹೇಳ್ತಿದ್ರೆ, ಯಾಕೆ ನಮಗೆ ಕಳ್ ನಂಬಿಕೆನ ಕಳ್ಕೊತಿದ್ದೀರಾ ಸುನಂದವ್ರೆ? ದಯವಿಟ್ಟು ನಂಬಿಕೆನ ಕಳ್ಕೊಬೇಡಿ, ಖಂಡಿತ ಎಲ್ಲ ಕೂಡ ಸರಿ ಹೋದ ಸರಿ ಹೋಗೇ ಹೋಗುತ್ತೆ. ಯಾವತ್ತಿದ್ರೂ ಭಾಗ್ಯನೇ ನನ್ನ ಸೊಸೆ, ಅದನ್ನು ಯಾರೂ ಬದಲಾಯಿಸೋಕೆ ಸಾಧ್ಯವಿಲ್ಲ ಅಂತ ಹೇಳ್ತಿದ್ದಾರೆ. ಫೈನಲಿ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರೆದದ್ದಾಯ್ತು. ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಎಲ್ಲರೂ ಕೂಡ ಬಂದದ್ದಾಯ್ತು. ಅಲ್ಲಿ ಪೂಜೆ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಆಗಿದೆ. ಪೂಜೆ ಸಿದ್ಧತೆ ಕೂಡ ನಡೆದಿದೆ. ಈಗ ಪುರೋಹಿತರು ನೈವೇದ್ಯ ತಗೊಂಡು ಮನಿ ಅಂತಿದ್ರೆ ಈ ಕಡೆ ಶ್ರೇಷ್ಠ ಹೋಗಿದ್ದೆ ನೈವೇದ್ಯವನ್ನ ತೆಗೆದುಕೊಂಡು ಬರ್ತಿದ್ದಾಳೆ. ಹಾಗಿದ್ರೆ ಮಹಾಪೂಜೆ ಅಂದು ಶ್ರೇಷ್ಠಗೆ ಮಹಾಮಂಗಳಾರತಿ ಗ್ಯಾರಂಟಿ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಗಬಹುದು, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.